ಹಂಗಂದ್ರೆ ಹೆಂಗಾಗತ್ತೆ ರೀ, ಈಗ ವಿಷ ತಿಂದು ಸಾಯೋದಕ್ಕನ ವಿಷಮುಕ್ತ ಆಹಾರ ತಿಂದು ನಾಲ್ಕು ದಿವಸ ಒಳ್ಳೆ ಇದರಲ್ಲಿಂದ ಇದ್ದರೆ ಚೆನ್ನಾಗಲ್ಲ.
ಬದುಕ್ಬೇಕು, ಚೆನ್ನಾಗಿದ್ದು ಬದುಕ್ಬೇಕು.
ಹ್ಞೂ
ಇದು ಆಗಲೇ ಸ್ಟಾರ್ಟ್ ಆಗೈತೆ ರೀ ಇದು ನೇರಳೆ ಹಣ್ಣಿಂದ
ಹಾಂ, ಇದು ಇದು ಇದೆ ಅಲ್ಲ ಹಣ್ಣಿದೆ, ಹೀಗೆ ಇದು ಬರಕತ್ತದೆ.
ಕಾಯಿ ಬರಕತ್ತೈತೆ ರೀ, ಹಸಿರು ಕಾಯಿ ಹೊಂಟತೆ.
ಹ್ಞೂ
ಹಾಂ, ಇದ್ರಾಗ ಪೇರ್ಲನ ಹಾಕಿರಿ, ಇದ್ರಾಗ ಪೇರ್ಲ ಏನು ಇದು ಅವ್ರದ್ದು?
ಹಾಂ, ಪೇರ್ಲ ಆವಾಗ ಹಾಕಿದ್ವಿ,
ಹಾಂ ಹಾಂ
ಇಲ್ಲಿದೆ ಅಲ್ಲ ಇದು, ಹೀಗೆ ಸ್ಟಾರ್ಟ್ ಆಗಿದೆ ಇದು ಕಾಯಿ.
ಹಾಂ ಸ್ಟಾರ್ಟ್ ಆಗೈತೆ ರೀ. ಆಯ್ತು, ಇನ್ನೊಂದು ಹದಿನೈದು ತಿಂಗಳು ಒಪ್ಪತ್ತನೇ ಬರುತ್ತೆ, ಇನ್ನೊಂದು ತಿಂಗಳು ಹೋಗುತ್ತೆ.
ಹಾಂ, ಒಂದು ತಿಂಗಳ ಈ ಜ ಜ ಜೂನ್ ಲಾಸ್ಟು ಜುಲೈ ಫಸ್ಟ್ ವೀಕ್ನಾಗ ಹಣ್ಣು ಬರ್ತದೆ.
ಹ್ಞೂ ಹ್ಞೂ ಗಿಡ ಭಾಳ ಡಿಸ್ಟೆನ್ಸ್ ಇಲ್ಲಲ್ಲ ರೀ ಇವು, ಎಷ್ಟು ಅದ ಇದು?
ಡಿಸ್ಟೆನ್ಸ್ ಕಮ್ಮಿ ಇಟ್ಟಿವಿ.
ಹ್ಞೂ
ಇದು ಈ ಪ್ಯೂನಿಂಗ್ ಮಾಡಬೇಕು ಇದನ್ನು.
ಕಟ ಕಟಿಂಗ್ ಮಾಡೋದು.
ಪ್ಯೂನಿಂಗ್ ಮಾಡಿದರೆ ನಮಗೆ ಇನ್ನೂ ಇದಾಗುತ್ತೆ.
ಹಾಂ ಹಾಂ ಹಾಂ
ಇಪ್ಪತ್ತೈದು ಅಡಿ ಇಟ್ಟಿವಿ ಗಿಡಕ್ಕೆ ಗಿಡಕ್ಕೆ.
ಫುಲ್ಲು ಎಲ್ಲ ಇದೈತೆ, ಕ ನೆಲ ಕಚ್ಕೊಂಡು ಹೊಂಟೈತೆ.
ಹಾಂ, ಒಳಗೆ ಒಳಗಡೆ ಹೋದರೆ ಎ ಸಿ ಇದ್ದಂಗೆ ಇರ್ತದೆ ಒಳಗಡೆ.
ಎ ಸಿ, ಹಾಂ, ನ್ಯಾಚುರಲ್ ಎ ಸಿ.
ಹ್ಞೂ, ಅಷ್ಟು ತಣ್ಣಗಿರ್ತದೆ. ಹಾಂ, ನ್ಯಾಚುರಲ್ ಎ ಸಿ.
ಹ್ಞೂ ಬಂದು ಮಲ್ಕೊಂಬಿಟ್ರೆ ಆರಾಮ್ ನಿದ್ದಿನೇ.
ಹಾಂ, ಆರಾಮಾಗಿ ನಿದ್ದೆ ಹೊಡಿಬೋದು.
ಒಳ್ಳೆ ಇದೈತೆ ಬಿಡ್ರಿ ನಿಮ್ಮದು ಹೊಲ. ಈ ಬಿಸಿಲೇ ಕಾಣಲ್ಲ ಅದು, ಆ ಥರ ಇದೈತೆ ನೋಡ್ರಿ.
ಹಾಂ,
ಇದನ್ನೆಲ್ಲ ಇದಕ್ಕೆ ಎಣ್ಣೆ ಎಣ್ಣೆ ಸ್ಪ್ರೇ ಮಾಡೋದೇನಿಲ್ಲ, ಇದಕ್ಕೇನು ಬರಲ್ಲ, ಅವಶ್ಯಕತೆನೇ ಇಲ್ಲ ಇದು, ನ್ಯಾಚುರಲಾಗಿ ಬರುತ್ತೆ ಇದು ಕೂಡ.
ಇದಕ್ಕೆ ಭಾಳ ಕಮ್ಮಿ ರೀ, ಇದಕ್ಕೇನು ಅಷ್ಟು ಅವಶ್ಯಕತೆ ಇಲ್ಲ. ದಾಳಿಂಬ್ರಿಗೆ ಸ್ವಲ್ಪ ಜಾಸ್ತಿ ಹಾಂ ನ್ಯಾಚುರಲಾಗಿ ಬರುತ್ತೆ. ಇದೆಲ್ಲ ಕಾಡು ಗಿಡಗಳಲ್ಲ ಇವು.
ಹ್ಞೂ ಹಾಂ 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 ಇದು ಇದ್ರೊಳಗೆ ಯಾವುದು ಇದು ತಳಿ ಯಾವುದು ಇದು?
ನೀವು ಮೊದಲೆಲ್ಲ ಮತ್ತು
ಇವು ನೇರಳೆ, ಇದು ಜಂಬ ನೇರಳೆ.
ಇದು ಜಂಬು ನೇರಳೆ ಅಂತಾರೆ ಇದನ್ನು.
ಇದ್ರಾಗ ಎಷ್ಟು ವೆರೈಟಿ ಇರ್ತಾವೆ ರೀ?
ಹ್ಞೂ, ಜಂಬು ನೇರಳೆ. ಇದ್ರಾಗ ಚ ಸಿಕ್ಕಾಪಟ್ಟೆ ಬೇರೆ ನಂಬರ್ಗಳಿದಾವೆ, ಇದ್ರಾಗ ಬೇರೆ ಬೇರೆ ವೆರೈಟಿಗಳಿದಾವೆ.
ಹ್ಞೂ ಹ್ಞೂ
ಜಂಬು ನೇರಳೆ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಸೈಜೂ ಚೆನ್ನಾಗಿರ್ತದೆ, ಒಳಗಡೆ ಪೈ ಪಲ್ಪ್ ಕೂಡ ಜಾಸ್ತಿ ಇರ್ತದೆ, ಬೀಜ ಗಾತ್ರ ಸಣ್ಣದಿರ್ತದೆ.
ಚೆನ್ನಾಗಿ ಬರುತ್ತೆ. ಸಿಹಿ ಸಿಹಿ ಸೈಜು. ಹ್ಞೂ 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 ಇದನ್ನೇ ನೀವು ಮಾರ್ಕೆಟಿಗೆ ಕಳಿಸ್ತೀರಾ ಏನು ಔಷಧಿಗೆ ಏನಾರು?
ಹಾಗಾಗಿ ಜಂಬು ನೇರಳೆ ಅಂತಾರೆ ಇದನ್ನು. ಇದು ಚೆನ್ನಾಗಿ ಬರ್ತದೆ ಇದು.
ಈಗ ಮಾರ್ಕೆಟ್ಗೆ ತಿನ್ನಲಿಕ್ಕೆ ಹೋಗುತ್ತಾ?
ಇಲ್ಲ, ಮಾರ್ಕೆಟಿಗೆ ತಿನ್ನಲಿಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ
ಇಲ್ಲಿಗೆ ಬಂದು ತಗೊಂಡೋಗ್ತಾರೆ ಬಯ ಬಯರ್ಸ್.
ಇಲ್ಲಿಗೆ ಬಂದು ತೊಗೊಂಡೋಗ್ಬಿಡ್ತಾರೆ, ನೀವೇನು ಎಕ್ಸ್ಪೋರ್ಟ್ ಮಾಡೋದು ಬೇಕಾಗಿಲ್ಲ,
ಹಾಂ, ಇಲ್ಲಿಗೆ ಬಂದು ನಾವು ಏನು ಬೇಕಾಗಿಲ್ಲ, ನಾವು ಕಾಯಿ ಕೊಯ್ದು ಇಡಬೇಕಷ್ಟೆ. ಕಾಯಿ ಕೊಯ್ದು ಒಂದು ಟ್ರೈನಾಗ ಇಟ್ಟರೆ ಅವರು, ನಾವೇ ಅರ್ದಿಡ್ಬೇಕು, ಅವರು ಅರಿಯಲ್ಲ.
ನೀವೇ ನೀವೇ ಹರಿದಿಡ್ಬೇಕು. ಹಾಂ, ನೀವು ನೋಡಿ.
ನಾವು ಅರ್ದಿಟ್ರೆ ಅವರು ಟ್ರೇ ತೂಕ ಮಾಡ್ಕೊಂಡು ತಗೊಂಡೋಗ್ತಾರೆ ಅಷ್ಟೆ.
ಹ್ಞೂ ಹ್ಞೂ ಹಣ್ಣು ಯಾವ್ದು ಬಂದಿರುತ್ತೋ ನೋಡಿಬಿಟ್ಟು ಅರಿಬೇಕು.
ಹಾಂ, ಇದು ದ್ರಾಕ್ಷ ಬಂದಂಗೆ ಎಲ್ಲ ಗೊನೆ ಎಲ್ಲ ಒಂದೇ ಸಲ ಬರಲ್ಲ.
ಬರಲ್ಲ ಇದು. ಹಾಂ
ಆ ಗೊನೆದಾಗ ಯಾವುದು ಕರ್ರಗ ಮೆಚೂರಾಗಿ ಹಣ್ಣಾಗಿರ್ತದೋ ಅದನ್ನೊಂದೇ ಕೊಯ್ಕೊಂಡು ಜಾಗೃತವಾಗಿ ಟ್ರೈನಲ್ಲಿಟ್ಟರೆ ಅದನ್ನು ಅವ್ರು ಬಂದು ತಗೊಂಡೋಗ್ತಾರೆ.
ಹ್ಞೂ ತೊಗೊಂಡೋಗ್ತಾರೆ. ಏನು ರೇಟ್ ಇರುತ್ತೆ, ಏನಿರುತ್ತೆ
ಈಗ ಸದ್ಯ ಈಗ ನೂ ನೂರು ನೂರ ಇಪ್ಪತ್ತೈದು ದಂಗೆ ಕೊಟ್ಟಿವಿ ಹೋಸ ಹೋದ ವರ್ಷ ಕೆ ಜಿಗೆ.
ಕೆ ಜಿಗೆ? ಹ್ಞೂ ಹ್ಞೂ
ಈ ಸಲ ನೋಡ್ಬೇಕು ಮತ್ತೆ ಹೆಂಗಿರ್ತದೆ ರೇಟ್.
ಚೆನ್ನಾಗಿರುತ್ತೆ ರೇಟ್ ಇದು.
ಚೆನ್ನಾಗಿರ್ತದೆ ಅಂದರೆ ಕ ಜ ಮೇಯ್ನು ಅರ್ದು ನಾವು ಕ ಕಳ್ಸೋಕ್ಕೆ ಜಾಸ್ತಿ ಜ ಜನ ಬೇಕು.
ಜನ ಬೇಕು. ಹಾಂ, ಒಂದೊಂದು ಹಣ್ಣು ಅರಿಬೇಕಲ್ಲ ಇದನ್ನು.
ಹಣ್ಣು ಬಂದಾಗ ಒಂದೊಂದು ಹಣ್ಣು ಹರಿಬೇಕು ಜಾಗೃತವಾಗಿ.
ಹ್ಞೂ ಕಲಾಸ್ ಕಲಾಸ್ ಮುಗ್ದೋಯ್ತು ಅದು.
ಕೆಳಗೆ ಬಿದ್ದರೆ ಕೆಲಸ ಬ ಕೆಲಸ ಕೆಲಸಕ್ಕೆ ಬರಲ್ಲ ಅದು.
ಹಾಂ, ಅದು ಏನೋ ಬಿ ಬಿತ್ತಂದ್ರೆ ಲಾಸ್ ಅಂತಾರೆ ಅದು.
ಹಾಂ, ಬತ್ ಬಿತ್ತಂದರೆ ಲಾಸ್ ಅದು.
ಹಾಂ,
ಅದನ್ನು ಬೆಳಗ್ಗೆ ಹತ್ತು ಗಂಟೆ ಒಳಗೆ ಕೊಯ್ದು ನಮಗೆ ಮಾರ್ಕೆಟಿಗೆ ಕಳಿಸ್ಬೇಕು. ಮತ್ತು ಜಾಸ್ತಿ ಲೇಟ್ ಆಗಿಬಿಟ್ರೆ ಆಮೇಲೆ ಅವ್ರು ತಗೊಂಡೋಗಿ ಮಾರ್ಕೋಬೇಕಲ್ಲ ಮತ್ತೆ.
ಓ, ಆ ಕಾರಣಕ್ಕೆ.
ಹಾಂ, ಮೂರು ನಾಲ್ಕು ದಿವಸದ ಒಳಗೆ ಮಾರ್ಕೋಬೇಕು ಇದನ್ನು, ಆಮೇಲೆ ಕೆಲಸ ಆಗಲ್ಲ ಅದು.
ಹಾಂ ಹ್ಞೂ ಹ್ಞೂ
ಹ್ಞೂ, ಹಾಗಾಗಿ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿ ಹಣ್ಣು ಹರಿಯೋದು ಹತ್ತು ಹತ್ತು ಗಂಟೆಗೆಲ್ಲ ನಾವು ಟ್ರೈನಾಗ ಇದು ಮಾಡಿ ಕಳಿಸ್ಬೇಕು.
ಕಲಾಸ್.
ಇದು ಕಂಡಾಗ ಸುಮ್ಮನೆ ಇರೋಕ್ಕಾಗಲ್ಲ.
ಹಾಂ
<laughs> ಅದು ಮತ್ತೆ ಯಾರನ್ನೋ ಕಳಿಸಿ ಅದನ್ನು ತೆಗಿ ಅದು ಮಾಡಿ ಇದು ಮಾಡಿ ಅಂಬೋದ್ರೊಳಗೆ ನಾವು ಮಾಡಿಬಿಟ್ರೆ ಕೆಲಸನೇ ಮುಗ್ದೋಗುತ್ತಲ್ಲ.
ಹಾಂ ಹಾಂ, ನಮ್ಮ ಕೆಲಸ ನಾವು ಮಾಡ್ಬೇಕಂತ.
ಹಾಂ, ಮಾಡ್ಬೇಕು ಮತ್ತೆ.
ಹ್ಞೂ ಹ್ಞೂ ಹ್ಞೂ
ಹದಿನೈದು ಜನ ಏನಿಲ್ಲ ಅಂದ್ರೆ ಹತ್ತು ಹನ್ನೆರಡು ಜನ ಹುಡುಗರು ಇರ್ತಾರೆ ಮಮ್ಮ ಇದ್ರು ಹೊಲ್ದಾಗ ಕೆಲಸ ಮಾಡೋರು ಹೊಲ್ದಾಗ.
ಹ್ಞೂ ಒಂದು ದಿನಕ್ಕೆ ಎಷ್ಟು ನಿಮ್ಮ ಅರವತ್ತು ಎಕರೆಗನ ಒಂದು ಅರವತ್ತು ಜನ ಇದ್ದರೂ ಸಾಕಾಗಲ್ಲ.
ಹ್ಞೂ ಹ್ಞೂ ಮತ್ತು ಬೇಕಲ್ಲ ರೀ, ಲ್ಯಾಬ್ ಎಲ್ಲ ಮಾಡಿದ್ರೇ ಆಗೋದು.
ಏನು ರೀ ಇದು ಸ್ಪೆಷಲ್?
ಇದು ಇದು ಬಿಲ್ವಪತ್ರೆ ರೀ, ನಮ್ಮ ಶಿವದೇವರಿಗೆ ಪೂಜೆ ಮಾಡ್ತೀವಲ್ಲ, ಹಾಂ, ಅದರದ್ದು ಗಿಡ ಇದು ಬಿಲ್ವಪತ್ರೆ.
ಹ್ಞೂ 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 ಮೂರು ದಳದ್ದು.
ಹಾಂ
ಹಾಂ, ಮೂರು ದಳ ಪೂಜೆಗೆ ಯೂಸ್ ಮಾಡ್ತಾರೆ.
ಹಾಂ, ದೇವ್ರಿಗೆ ದೇವ್ರ ಪೂಜೆಗೆ, ಶಿವದೇವ್ರ ಪೂಜೆಗೆ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಘಮ ಘಮ ಅಂತೈತೆ.
ಹಾಂ, ಅದೇನೋ ಅದು ಸಿಹಿ ಸಿಹಿ ಏನಂತಾರೆ ಇದನ್ನು ನೀವು ಹುಣಸೆಹಣ್ಣು, ಸಿಹಿ ಹುಣಸೆಹಣ್ಣು ಗಿಡ ಅದು.
ಹ್ಞೂ ಹ್ಞೂ ಹುಣಸೆ ಹಣ್ಣು. ಹ್ಞೂ ಹ್ಞೂ ಈ ಸಿಹಿ ಹುಣಸೆ ಹಣ್ಣು.
ಹ್ಞೂ, ಮದುವೆ ಒಳಗೆ ಸ್ಟಾಲ್ ಇಡ್ತಾರಲ್ಲ, ಫ್ರೂಟ್ ಫ್ರೂಟ್ ಸ್ಟಾಲ್ ಇಡ್ತಾರಲ್ಲ, ಅದ್ರಾಗ ಇಡ್ತಾರೆ ಅದನ್ನು ಕೂಡ.
ಹ್ಞೂ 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 ಇದನ್ನೂ ಇಡ್ತಾರೆ.
ಹಾಂ, ಇದನ್ನು ಇಡ್ತಾರೆ, ಇದನ್ನು ತಿಂತಾರೆ.
ಇದನ್ನು ಬೇಕಾದ್ರೆ ಇದನ್ನೂ ತಿಂತಾರೆ. ಇದು ಏನು ಕೆ ಜಿ ಹೋಗುತ್ತೆ ಇದು?
ಅದು ಬ ನಾವೇನು ಮಾ ಇಷ್ಟುವರೆಗೆ ಮಾರಿಲ್ಲ.
ಹಾಂ, ಮನೆಗೆ ಯೂಸ್ ಮಾಡ್ಯಾರ.
ಆ್ಯಕ್ಚುಲ್ಗೆ ಆ್ಯಕ್ಚುಲಿ ಅವರು ಸ್ಟಾಲ್ ಇಡೋರು ಐದುನೂರು ಆರುನೂರು ರೂಪಾಯಿ ಕೆ ಜಿ ಇಟ್ಟು ತರ್ತೀವಿ ಅಂತಾರೆ ಅವರು.
ಆ್ಯಕ್ಚುಲಿ ತಿಂದ್ವಿ ಇನ್ನೇ ಸಿಹಿ ಇರ್ತದು.
ಹಾಂ, ಸಿಹಿ ಇರ್ತದೆ.
ಹ್ಞೂ ಹ್ಞೂ
ಮಾಮೂಲು ಹುಣ್ಸೆಹಣ್ಣಿಗನ್ನ ಇದು ಸ್ವಲ್ಪ ಸ್ವೀಟ್ ಜಾಸ್ತಿ ಇರ್ತದೆ.
ಸ್ವೀಟ್ ಜಾಸ್ತಿ.
ಹಾಂ, ಇದು ಹಲಸಿದು.
ನೀವು ಮನೆಗಂತ ಇದು ಈ ಪೂಜೆಗೆ ಮನೆಗಂತಾನೆ ಹಾಕಿದ್ದೇನ್ರಿ ಇದು?
ಹಾಂ, ಪೂಜೆಗೆ ಮನೆಗಂತ ಹಾಕೀವಿ.
ಹಾಂ ಹಾಂ ಹಲಸಿನಕಾಯಿ.
ಅದು ಇದ್ದರೆ ಚೆನ್ನಾಗಿ, ಅದು ಹೊಲ್ದಾಗಿದ್ದರೆ.
ಹಾಂ, ಓ ಇದು ಹಲಸು ಆಗಲೇ ಸ್ಟಾರ್ಟ್ ಆಗೈತಲ್ಲ ರೀ, ಬಿಟ್ಟತಲ್ಲ.
ಹಾಂ, ಹಲಸು ಸ್ಟಾರ್ಟ್ ಆಗಿದೆ.
ಹ್ಞೂ ಒಂದು ಗಿಡದಾಗ ಏನಿಲ್ಲ ಅಂದ್ರೆ ಒಂದು ಮೂವತ್ತು ನಲ್ವತ್ತು ಕಾಯಿ ಬಿಟ್ಟತೆ.
ಇದು ಅದು ಎರಡು. ಹಾಂ, ಇವೆರಡು ಹಲಸು ಗಿಡ ಇವು.
ಹ್ಞೂ
ಇಲ್ಲೊಂದು ಎರಡು ಇದಾವೆ, ಅಲ್ಲೊಂದು ಎರಡು ಇದಾವೆ ಮನೆ ಹತ್ರ ಹಲಸು.
ನೋಡ್ರಾಗ ಹಲಸಿನಕಾಯಿಗ ತೋರ್ಸು.
ಹ್ಞೂ
ಇದು ನೋಡಿ ಇಲ್ಲಿ ಯಾಕೆ ಇದಾಗೈತೆ, ಇದು ಹಣ್ಣು ಆಗೈತೆ, ಇದು ಇದಾಗೈತೆ, ಇದು
ಹ್ಞೂ ಹ್ಞೂ ಇಲ್ಲ, ಅದು ಇದಾಗಿದೆ, ಇಲ್ಲ ಬಿದ್ದುಬಿಡ್ತು ಬಿಡುತ್ತೆ ಕೆಳಗೆ.
ಹಾಗೆ ಇಲ್ಲೇ ಆಗಿ ಹಣ್ಣಾಗಿ ಇದಾಗೈತೆ.
ಅದು ಈ ಸಲ ಬಿಸಿಲು ಜಾಸ್ತಿ ಇದೆ ಅಲ್ಲ, ಸಣ್ಣ ಕಾಯಿ ಅದು.
ಹ್ಞೂ ಕಾಯಿ ಇದನ್ನು ನೀವು ಯೂಸ್ ಮಾಡಲ್ಲ ಇದನ್ನು?
ಹ್ಞೂ, ಯೂಸ್ ಮಾಡ್ತೀವಿ, ಯಾಕೆ ಮಾಡಲ್ಲ, ಯೂಸ್ ಮಾಡಿ.
ಹ್ಞೂ ಇದನ್ನ ಕಾಯಿ ಯೂಸ್ ಮಾಡ್ಬೇಕು ಇದನ್ನು.
ಹ್ಞೂ,
ಆ್ಯಕ್ಚುಲಿ ಇದು ಹಣ್ಣು ತಳಿ ಇದು ಇದ್ದಾಗ ಐತೆ ಇದ್ರಾಗ ಘಮ ಸ್ಮೆಲ್ ಐತೆ, ಘಮ ಘಮ ಅಂತದಾಗ.
ಏನು ಹಾಂ ಇರ್ತದೆ. ಅಂದರೆ ಇದು ಇನ್ನೂ ಮೆಚ್ಯೂರ್, ಫುಲ್ ಮೆಚ್ಯೂರ್ ಆಗಿಲ್ಲ.
ಮೆಚೂರ್ ಆಗಿರಲ್ಲ ಆಗಿರಲ್ಲ ಸರಿ ಸರಿ ಇರಲ್ಲ ಅನ್ರಿ ಐತೆ.
ಹಾಂ, ಸ್ಮೆಲ್ ಸ್ಮೆಲ್ ಬರುತ್ತೆ ಬರೋದೇನೋ, ಆದರೆ ಫುಲ್ ಮೆಚ್ಯೂರ್ ಆಗಿಲ್ಲ ಇನ್ನು.
ಹ್ಞೂ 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 ಮೆಚೂರ್ ಆಗಿಲ್ಲ.
ಹ್ಞೂ, ಇಲ್ಲ ಸಣ್ಣದ ಸಣ್ಣದಿರ್ತದೆ ಇದು ಒಳಗಡೆ.
ಓಕೆ, ನೀವು ಇದು ಎದಕ್ಕೆ ಯೂಸ್ ಮಾಡ್ತೀರಿ ಹಲಸು?
ಇದು ಊಟ ಊಟ ಮಾಡೋಕ್ಕೆ. ಹ್ಞೂ, ಇಲ್ಲ ಮಾಡೋರು ಬೇರೆ.
ಹಾಂ, ಏನೇನು ಮಾಡ್ತೀರಿ ಇದ್ರಾಗ
ಈಗ ಈಗ ಹಸೆ ಹಲಸು ತಗೊಂಡೋಗಿ ಈ ಬಿರಿಯಾನಿದಾಗ ಕೂಡ ಹಾಕ್ತಾರೆ ಇದನ್ನು, ಕಟ್ ಮಾಡಿ.
ಇದನ್ನ?
ಹಾಂ, ಕಟ್ ಮಾಡಿ ಬಿರಿಯಾನಿ ಮಾಡ್ತಾರೆ ಇದ್ರ ಕೂಡ.
ಹಾಂ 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 ಅರೆ ರೇ ಓ ಚಿಕನ್ ತಿನ್ಲಾರ್ದವ್ರು ಇದನ್ನು ಬಿರಿಯಾನಿ ಮಾಡ್ಕೊಂಡು ತಿನ್ಬೋದು.
ಹಾಂ, ಬಿರಿಯಾನಿದಾಗ ಹಾಕ್ತಾರೆ. ಹಾಂ, ವೆಜಿಟೇಬಲ್ ಅದೇ ಇವ್ರು ಇರ್ತಾರಲ್ಲ, ನಾನ್ ವೆಜಿಟೇರಿಯನ್ ವೆಜ್ ವೆಜಿಟೇರಿಯನ್ ಇರ್ತಾರಲ್ಲ, ವೆಜಿಟೇರಿಯನ್ ಅವ್ರಿಗೆ ವೆಜ್ ಇರೋರು ಇದನ್ನು ಕಟ್ ಮಾಡಿ ಇದ್ರಾಗ ಮಾತ್ರ ಇದು ಸಸ್ಯಾಹಾರಿಗಳಿಗೆ ಚ ಚ ಒಳ್ಳೆ ಚ ಹೆಲ್ತ್ ಕೂಡ ಭಾಳ ಚಲೋ ಅಂತ ಹೇಳ್ತಾರೆ ಇದು.
ನಾನ್ ವೆಜ್. ಹಾಂ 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 ವೆಜ್ ಇರೋರು ಇದನ್ನ ತಿನ್ಬೋದು. ಬಟ್ ಸಸ್ಯಾಹಾರಿಗಳಿಗೆ ಇದು ಒಳ್ಳೆಯ ಆಹಾರ. ಹ್ಞೂ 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 ಇದು ಹ- ಈ ಕೊಯ್ದ್ರೆ ಹಾಲು ಬರುತ್ತಂತಾರಲ್ಲ ಇದ್ರದ್ದು?
ಬರ್ತದೆ ಹಾಲು. ಮತ್ತು ಇದು ಫುಲ್ ಮೆಚೂರ್ ಆದ್ಮ್ಯಾಕ ಹಾಲು ಬರಲ್ಲ.
ಹಾಲು ಬರಲ್ಲ.
ಹ್ಞೂ ಫುಲ್ ಹಣ್ಣಾಗಿದ ಮ್ಯಾಕ ಹಾಲು ಬರಲ್ಲ.
ಓ ಹಿಂಗೆ. ಹ್ಞೂ ಹ್ಞೂ ಇದ್ರ ಬರೀ ಇದನ್ನು ಇಲ್ಲಿ ಹಿಡ್ಕಂದ್ರೆ ಸಾಕು, ಇದು ಹಣ್ಣು ಸ್ಮೆಲ್ ನೋಡ್ರಿ ಎಷ್ಟು ಚೆನ್ನಾಗೈತೆ, ಘಮ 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 ಅದು.
ನಾವು ಸ್ವಲ್ಪ ಕಸಗ ಇದ್ದಾಗ ಹಾಲು ಇರ್ತದೆ. ಹಾಂ ಹಾಂ ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿ ಒಳ್ಳೆ ವೆರೈಟಿ ನಮ್ಮದಿದು.
ಹಾಂ ಹ್ಞೂ ಹ್ಞೂ ಜವಾರಿ.
ಹ್ಞೂ ನಾವು ಹಾಂ ಬೆಂಗಳೂರು ಇದರಲ್ಲಿಂದ ತಂದೀವಿ, ಎಚ್ ಆರ್ I H ಆರ್ಲಿಂದ ತಂದೀವಿ, ತಂದು ನಾಟಿ ಮಾಡಿರೋದು.
ಹ್ಞೂ ಅದು ಹಾಂ ಇದೇನು ಸರ್ ಇದು?
ಇದೇ ಅದೇ ಬ ಗೋಡಂಬಿನೇ, ತೊಗರಿ ಸುಮ್ಮನೆ ಹಾಕಿವಿ ನಡಬರ್ಕ.
ತೊಗರಿ ತೊಗರಿ ಹಾಕಿರಲ್ಲ ಅಲ್ಲಿ ಒಂದು ಅಲ್ಲೊಂದು ಬೀಜ ಉರಿರಿ.
ಹಾಂ
ಓ ಮಧ್ಯ ಬೆಳೆ ಇದು, ಇದ್ರ ಮಧ್ಯದಲ್ಲಿ ಬೆಳ್ಕೊಳಕ್ಕೆ
ಅದೇ ಅದೇ ಹ್ಞೂ ಅಂತರ ಬೆಳೆ ಅಂತರ ಬೆಳೆ ಅಂತ ಅದೇ.
ಅಂತರ ಬೆಳೆ. ನಮ್ಮ ಮಾಂಸ ತಿನ್ನೋಕೆ ಇಷ್ಟ ಇರ್ಲಾರ್ದಾರ ಇದನ್ನ ತಿನ್ಬೋದು.
ಹೌದೌದೌದು. ಇದು ಹಣ್ಣು ಕೂಡ ಪಲ್ಯ ಕೂಡ ಮಾಡ್ತಾರೆ ಇದನ್ನು.
ಹಾಂ, ಪಲ್ಯ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಹಪ್ಪಳ ಮಾಡ್ಬೋದು.
ಹ್ಞೂ ಸಾಂಬಾರು ಮಾಡ್ಬೋದು, ಎಲ್ಲದರಾಗ ಹಾಕ್ಯಬೋದು. ಹ್ಞೂ
ಏನು ಇದ್ರದ್ದು ಇಂದ ಏನೈತೆ ಅದೆಲ್ಲ ಸಪ್ಪಳ ಮಾಡ್ಬೋದು.
ಎಲ್ಲನೂ ಮಾಡ್ಬೋದು, ಎಲ್ಲನೂ ಮಾಡ್ಬೋದು.
ಭಾರಿ.
ಏನಂತಾರ ನಾರಿಂಜ ಅಂತೀವಿ ನಾವು, ಈ ದಡ್ಲಿ ಗಿಡ, ದಡ್ಲಿ ಗಿಡ ಅಂತ.
ಏನಂತೀರಿ? ಹಾಂ, ದಡ್ಲಿ ಗಿಡ.
ಹಾಂ ನಾರಿಂಜ.
ಹಾಂ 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 ಇದು ದೊಡ್ಡವಾಗ್ತದೆ, ಈ ಸೈಜ್ ಆಗುತ್ತೆ ಇದು.
ಹಾಂ ದೊಡ್ಡದಾಗುತ್ತೆ.
ಇದು ಚಟ್ನಿಗೆ ಮಾತ್ರ ಬರುತ್ತೆ ಇದು, ಹೌದಲ್ಲ ರೀ?
ಹಾಂ ಚಟ್ನಿ ಹುಳಿ ಜಾಸ್ತಿ ಇರ್ತದೆ ಸ್ವಲ್ಪ. ಇದು ಲಕ್ಷ್ಮಣ ಫಲ, ಇದು ಈ ಕಡೆದು ಇದು ಲಕ್ಷ್ಮಣ ಫಲ.
ಹಾಂ, ಲಕ್ಷ ಇದು ರೀ. ನನ್ನ ಗಾಡಿ ಬೆಸ್ಟ್ ಯಾಕೆ
ಹಾಂ ಇದು ಲಕ್ಷ್ಮಣ ಫಲ ಅಂತಾರೆ.
ಆಗೈತಲ್ಲ ರೀ, ಆಗಲೇ ಬಿಡ್ಲಿಕ್ಕತ್ತಲ್ಲ.
ಹಾಂ ಬುಳ್ಳಗಡ್ಡೆ.
ಹಾಂ, ಏನು ಸ್ಪೆಷಲ್ ರೀ ಇದು? ಇದು ಯಾಕೆ ಹಾಕಿರಿ ಇದನ್ನು?
ಇದು ಕ್ಯಾನ್ಸರ್ ಇದ್ದವರು ತಿಂದರೆ ಇದು ಭಾಳ ಚೆನ್ನಾಗಿದೆ.
ಇದು ಹ್ಞೂ
ಕ್ಯಾನ್ಸರ್ ಕಮ್ಮಿ ಕಮ್ಮಿ ಆಗಿಬಿಡುತ್ತೆ ಅಂತ ಹೇಳ್ತಾರೆ
ಹ್ಞೂ ಹ್ಞೂ ಹ್ಞೂ
ಲಕ್ಷ್ಮಣ ಫಲ ಅಂತೇಳಿ.
ಇನ್ನೂ ದೊಡ್ಡದಾಗತ್ತನ್ರಿ ಇದು.
ಹಾಂ ದೊಡ್ಡದು, ಇಷ್ಟು ದೊಡ್ಡದಾಗುತ್ತೆ ರೀ ಲಕ್ಷ್ಮಣ ಫಲ.
ಇದು ಲಕ್ಷ್ಮಣ ಫಲ. ಇದು
ಇದು ಸೀತಾಫಲದಾಗ ಎನ್ ಎಮ್ ಕೆ ಒನ್ ಅಂತೇಳಿ Maharashtra N M K one gold, N M K one gold.
ಹಾಂ ಎನ್ ಎಮ್ ಕೆ ತಳಿ, N M K gold. ಹಾಂ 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 ಇದು ಇದು ನಾರ್ಮಲ್ ಇದು ಏನು ಎರಡು ಎರಡು ಒಂದೇ.
ಇವಂದೇ ಎರಡು ಗಿಡ, ಇದು ಅದೇ. ಇಲ್ಲ ಇಲ್ಲ ಎರಡು ಒಂದೇ. ಹ್ಞೂ ಎರಡು ಒಂದೇ.
ಈ ಸೀತಾಫಲ, ರಾಮ್ ಫಲ, ಲಕ್ಷ್ಮಣ ಫಲ, ಮೂರು ಫಲಗಳು ಅದಾವೆ ನಮ್ಮಲ್ಲಿ.
ಹಾಂ ಹಾಂ ಇದೇನೋ ನಾವು ದೊಡ್ಡದು ನೆಲ್ಲಿಕಾಯಿ, ದೊಡ್ಡ ನೆಲ್ಲಿಕಾಯಿ.
ಹಾಂ, ದೊಡ್ಡ ನೆಲ್ಲಿಕಾಯಿ, ಕಾಡು ಬೆ ಬೆಟ್ಟದ ನೆಲ್ಲಿಕಾಯಿ ಅಂತಿರಲ್ಲ.
ಹಾಂ ಬೆಟ್ಟದ ನೆಲ್ಲಿಕಾಯಿ.
ಹ್ಞೂ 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 ಇದು ಬಿಡುತ್ತೆ ರೀ.
ಹಾಂ ಇದು ಬಿಡುತ್ತೆ. ಇಲ್ಲಿ ಇಲ್ಲಿ ನಮ್ಮ ಏರಿಯಾದಾಗ ಇದ್ರ ಬಗ್ಗೆ ಗೊತ್ತಿಲ್ಲ ತೆ ಜನಗಳಿಗೆ, ತಿನ್ನೋದು ಗೊತ್ತಿಲ್ಲ.
ಹಾಂ, ಇನ್ನು ತಿನ್ನೋದು ಇಲ್ಲ ಇನ್ನು. ಹಾಂ
ಅದೇ ಈಗ ಈಸ್ಟ್ ಗೋದಾವರಿ ವೆಸ್ಟ್ ಗೋದಾವರಿ ಆಂಧ್ರದಾಗ ಈ ಕಾಯಿ ಭಾಳ ಇಷ್ಟಪಟ್ಟು ತಿಂತಾರೆ ಅದನ್ನು.
ಹಾಂ ಇದನ್ನು ನ್ಯಾಚುರಲ್ ಆಗಿ ಬಟ್ಟಿಗೆ ಹಾಕಿ ಡ್ರಿಂಕ್ಸು ಕೂಡ ಮಾಡ್ತಾರೆ ಇದನ್ನು.
ಹಾಂ ಡ್ರಿಂಕ್ಸ್ ಕೂಡ ಮಾಡ್ತಾರೆ, ಫೆನ್ನಿ ಮಾಡ್ತಾರೆ, ಅದು ಫೆನ್ನಿ ಮಾಡ್ತಾರೆ.
ಹಾಂ ಹಾಂ
ಆದರೆ ಅದಕ್ಕೆಲ್ಲ ಲೈಸೆನ್ಸ್ ಗಿನ್ಸೆನ್ಸ್ ಬೇಕು, ಹೆಂಗೆ ಬೇಕು ಹಂಗೆ ಮಾಡಿದರೆ ಗೌರ್ಮೆಂಟ್ ಸುಮ್ಮನೆ ಇರಲ್ಲ ಅದು.
ಹಾಂ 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 ಓ ರೈಟ್.
ಹ್ಞೂ ಹಾಂ ಹೆಂಗೆ ಬೇಕು ಹಂಗೆ ಮಾಡಲ್ಲ.
ಹೆಂಗೆ ಬೇಕು ಹಂಗೆ ಮಾಡೋಂಗಿಲ್ಲ, ಗೌರ್ಮೆಂಟ್ದು ರೂಲ್ಸ್ ಒಂದೈತಿ, ಮಾಡ್ಬೇಕು.
ಹ್ಞೂ ರೂಲ್ಸ್ ಪ್ರಕಾರ ಮಾಡಬೇಕು. ಏನಾರ ಹೆಚ್ಚು ಕಮ್ಮಿ ಆದರೆ ಮತ್ತೆ ನಮಗೆ ತೊಂದರೆ ಆಗುತ್ತೆ.
ಇಲ್ಲಿ ಹಾಕಿರಲ್ಲ ಅದೇ ಹಣ್ಣಿಂದ ಇದು ಬಿಸಾಕಿರೋದು.
ಹಾಂ ಹಾಂ ಸರಿ.
ಹ್ಞೂ ನೀವು ಬೀಜ ಮಾಡ ಪ್ಯಾಕೆಟ್ ಮಾಡ್ತೀರಾ ಇವನ್ನ?
ಇಲ್ಲ, ಇದು ಅಲ್ಲಿ ಎಲ್ಲೇನೋ ಹೋಗಿದ್ದಲ್ಲಿ ಇಡಬೇಕಂತ ತಂದಿದ್ದು. ಹ್ಞೂ
ತಂದಿರೋದು ಎಲ್ಲಿಂದ ತರಿಸಿದ್ರಿ ಇವನ್ನ?
ಇದು ನಮ್ಮ ಧರ್ಮಸ್ಥಳ ಸಂಘದವರು ಕೊಟ್ಟಾರೆ ಮೊನ್ನೆ.
ಹಾಂ, ಫ್ರೀನಾ?
ಹಾಂ ಫ್ರೀನೇ ಕೊಟ್ಟಾರೆ.
ಫ್ರೀ ಹಚ್ಕೊತಾನಂದ್ರೆ ಕೊಡ್ತಾರೆ ಫ್ರೀಯಾಗಿ, ಬೆಳೆಯರಿಲ್ಲ ಹಂಗಾರೆ.
ಈಗ ಹೋಗಿದ್ದಲ್ಲಿ ಇಡಾಕ ಫ್ರೀಯಾಗಿ ಕೊಡ್ತಾರೆ. ಬೆಳೆಯೋರಿಲ್ಲ, ಬೆ ಬೆಳೆಯೋರಿಗೆ ಜಾಸ್ತಿ ಹೊಲ ಹಾಕಿ ಬೆಳಿತೀವಿ ಅಂದರೆ ಧರ್ಮಸ್ಥಳ ಸಂಘದವರು ಕೂಡ ಕೊಡ್ತಾಯಿದ್ದಾರೆ, ನಮ್ಮ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ಲಿಂದ ಕೂಡ ಕೊಡ್ತಾಯಿದ್ದಾರೆ ಗಿಡ.
ಹ್ಞೂ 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 ಬರ್ರಿ. ನಿಮ್ಮ ತ ಇವರು ಏನು ಮಾತಾಡ್ಸನ್ರಿ ಅವ್ರು.
ಹ್ಞೂ ನಮ್ಮ ಚಿಕ್ಕಪ್ಪ ಶರ್ಟ್ ಎಸ್ಕೊಂಡು ಬಾಬೆ, ಶರ್ಟ್ ಎಸ್ಕೊಂಡು
ನಮಸ್ಕಾರ ಬರ್ರಿ. ಒಂದು ನಿಮಿಷ ಕ್ಯಾಮ್ ಮೈಕ್ ಅವ್ರು ಅಜ್ಜಾರ್ ಕೊಡ್ತೀರಿ.
ಇಲ್ಲ ಕೊಡ್ರಿ, ನಾನು ಆಯ್ತಲ್ಲ.
ಸಾಕು ನೀರು.
ಹ್ಞೂ ಸಾಕಪ್ಪ, ಸಾಕು. Thanks ರೀ, thanks ರೀ.
ವೆಲ್ಲಂಕಿ ದೀಪ್ತಿ ನಮ್ಮ ಮಗಳ ಹೆಸರು.
ಹಾಂ ಹಾಂ
ಅವರು ಇಂಜಿನಿಯರಿಂಗ್ ಮುಗಿಸಿ, ಸಿವಿಲ್ ಇಂಜಿನಿಯರಿಂಗ್ ಮುಗಿಸಿ ಬೆಂಗಳೂರಲ್ಲಿ ಎಮ್ ಬಿ ಎ ಕೂಡ ಮಾಡಿದ್ದಾರೆ.
ಹಾಂ
ಮಾಡಿದ ಮ್ಯಾಕ ಈ ಕೊರ ಕರೋನಾ ಟೈಮಲ್ಲಿ ಸುಮ್ಮನೆ ಮನೆ ಹತ್ರ ಇದ್ದಾಗ ಇವೆಲ್ಲ ಅವ್ರಿಗೆ ಮೊದಲಿದ್ದ ಇಂಟ್ರೆಸ್ಟ್ ಎಲ್ಲ, ಈ ಹೊಲ ಹೊಲ ಅಂದ್ರೇನು, ಹಸುಗಳಂದರೆ ಎಲ್ಲ ಇಂಟ್ರೆಸ್ಟ್ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮ್ಮ ಹಾರ್ಟಿಕಲ್ಚರ್ ಎ ಡಿ ಹೆಚ್ ಅವರು ಬಂದು ನೋಡಿದಾಗ ಇವರೆಲ್ಲ ಹೊಲ್ದಾಗೆಲ್ಲ ಅಡ್ಡಾಡೋದು, ಇವರು ಇವ್ರದ್ದು ಇಂಟ್ರೆಸ್ಟ್ ನೋಡಿ ಅವಾಗ ಬಾಗಲಕೋಟೆ ಯೂನಿವರ್ಸಿಟಿನಾಗ ಹೆಣ್ಣುಮಕ್ಕಳಿಗೆ ಅವಾರ್ಡ್ ಕೊ ಇದ್ದರೆ ಮಹಿಳಾ ಕೃಷಿ ಇದೆ ಅಂಥೇಳಿ, ಕೃಷಿಕ ಅಂಥೇಳಿ ಅದು ಆ ವರ್ಷ ಅದನ್ನು ಸ್ಟಾ ಸ್ಟಾರ್ಟ್ ಮಾಡಿದ್ದಾರೆ ಯೂನಿವರ್ಸಿಟಿಯವರು.
ಮಹಿಳಾ ಕೃಷಿ ಹಾಂ ಕೃಷಿಕ ಅಂತ ಹೇಳಿ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇಂಥವ್ರಿಗೆ ಕೊಟ್ಟರೆ ಹೆಂಗೆ ಈ ಹುಡುಗರಿಗೆ ಕೊಟ್ಟರೆ ಚೆನ್ನಾಗಿರುತ್ತೆ, ಎಲ್ಲರೂ ಅದು ಒಂದು ಪ್ರೇರಣೆ ಜನರಿಗೆ, ಹೆಣ್ಮಕ್ಳು ಕೂಡ ಒಳ್ಳೆಯ ವ್ಯವಸಾಯ ಮಾಡ್ಬೋದು, ಅವ್ರಿಂದ ಒಳ್ಳೆಯ ಇದು ಮಾ ತಗೋಬೋದು ಅಂಥೇಳಿ ಅವ್ರಿಗೆ ಅವಾರ್ಡ್ ಕೊಟ್ಟರೆ ಎಲ್ಲರಿಗೂ ಇಂಪ್ರೆಷನ್ ಆಗುತ್ತೆ ಹುಡುಗರಿಗೆ ಎಲ್ಲರಿಗೆ ಅಂಥೇಳಿ ಅವರು ಅವ್ರು ಇಂಟ್ರೆಸ್ಟಾಗಿ ಮಾಡಿ ಅವರೇ
ಚೆನ್ನಾಗಿರುತ್ತೆ. ಒಂದು ಒಂದು ಪ್ರೇರಣೆ ಜನರಿಗೆ. ಹ್ಞೂ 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 ಕೊಟ್ಟರು.
ಅವ್ರನ್ನ ಅದೇ ನಮ್ಮ ಮೊಮ್ಮಗಳ ಆಯ್ಕೆ ಮಾಡಿ ಅವರು
ಇದು ಮಾಡಿ ಕಳಿಸಿದರು. ಡ ಆಯ್ಕೆ ಮಾಡಿಲ್ಲಿದ್ದ ನಮ್ಮ ವಿಜಯನಗರ ಬಳ್ಳಾರಿ ಅವರೆಲ್ಲ ಓದಿದ್ದು civil engineering M B A ಎರಡು ಮಾಡ್ಯಾರ.
ಹಾಂ ಹಾಂ ಏನು ಓದ್ತಾರೆ ಅವರು? ಅವ್ರು ಓದ್ ಏನು ಓದ್ತಾರೆ? civil ಎಮ್ ಬಿ ಎ. ಹ್ಞೂ ಹ್ಞೂ ಎಲ್ಲಿ ಇರ್ತಾರೆ ಈಗ ಅವರು?
ಓದಿ ಅವ್ರಿಗೆ ಮದುವೆ ಮಾಡೀವಿ, ನೆಲ್ಲೂರಾಗ ಇದ್ದಾರೆ ಈಗ.
ನೆಲ್ಲೂರಾಗ ಅದಾರ.
ಹಾಂ, ಮದುವೆ ಮಾಡೀವಿ, ಅಲ್ಲೇ ಇದ್ದಾರೆ.
ಹಾಂ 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 ಓಕೆ ಓಕೆ. ಅವ್ರಿಗೆ ಅವಾರ್ಡ್ ಕೊಟ್ಟಿದ್ದು ಇಲ್ಲಿ ಇರ್ತಾವೆ ಎಲ್ಲ ಇದಾವೆ, ನೋಡೋಣ ರೀ ಆಮೇಲೆ.
ಹ್ಞೂ, ಇದಾವೆ ಮನೆಗೆ. ಹ್ಞೂ,
ಹ್ಞೂ ನೋಡ್ರಿ,
ಹೋದ ವರ್ಷ ನಮ್ಮ ಹೆಣ್ಮಕ್ಳಿಗೆ ರಾಯಚೂರು ಅಗ್ರಿಕಲ್ಚರ್ ಯೂನಿವರ್ಸಿಟಿಯವರು ಉತ್ತಮ ಮಹಿಳಾ ಅವಾರ್ಡ್ ಅಂತೇಳಿ ಅವ್ರಿಗೆ ಕೊಟ್ಟಾರೆ.
ನಿಮ್ಮ ಹೆಣ್ಮಕ್ಳಿಗೆ
ಹಾಂ, ಹೆಣ್ಮಕ್ಳಿಗೆ ಕೂಡ ಕೊಟ್ಟಾರೆ
ಉತ್ತಮ ಮಹಿಳಾ ಕೃಷಿಕ ಅಂತೇಳಿ.
ಕೃಷಿಕ ಅಂತೇಳಿ ನಮ್ಮ ಹೆಣ್ಮಕ್ಳಿಗೆ ಕೂಡ ಕೊಟ್ಟಾರೆ.
ಎಲ್ಲರೂ. ಇನ್ನೊಂದು ರೀ, ನಾವು ಕುಟುಂಬನೇ ರೈತ
ನಿಮ್ಮ
ನಮ್ಮ ಕುಟುಂಬನೇ ಮೊದಲದ್ದ ರೈ ರೈತ ಕುಟುಂಬ, ಒಕ್ಕಲ್ತನ ಮಾಡ್ಕೊಂತ ಬಂದೀವಿ ಮೊದಲಿದ್ದ.
ಕುಟುಂಬ ಅಲ್ಲ, ನಾವು ಮೊದಲಿದ್ದಾನೆ ರೈತ ಕುಟುಂಬ ಅಲ್ಲ, ನಮ್ಮ ನಾವೆಲ್ಲರೂ ಅದ್ರ ಮೇಲೆ ಇಂಟ್ರೆಸ್ಟ್ ನಮಗೆ ಹೊಲಗಳಂದರೆ.
ಅದ್ರಾಗ ನಮ್ಮೆಲ್ಲ ನಮ್ಮ ಹೆಣ್ಮಕ್ಳು ಅವ್ರಿಗೆಲ್ಲರೂ ಕೂಡ ಭಾಳ ಇಂಟ್ರೆಸ್ಟ್ ಅದ್ರ ಬಗ್ಗೆ.
ಹ್ಞೂ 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 ಈಗ ನೀವು ಇಷ್ಟು ವರ್ಷ ಮಾಡ್ಕೋತ ಬಂದಿರಲ್ಲ, ನೀವು ಏನನ್ನಾದ್ರೂ ಕಂಡಿಡ್ದಿರಿ, ಏನನ್ನಾದ್ರೂ ಪರಿವರ್ತನೆ ಏನಾರು ಮಾಡಿರಿ ಇದ್ರೊಳಗೆ, ಕೃಷಿ ಇದ್ರೊಳಗೆ?
ಹಂಗಾಗಿ ಅವರು ಆಯ್ಕೆ ಮಾಡಿ ಹ್ಞೂ
ಪರಿವರ್ತನೆ
ಈಗ ಕೆಲವು ರೈತರು ಏನನ್ನಾರು ಕಂಡಿಡ್ದಿರ್ತಾರಲ್ಲ, ಆ ಥರ ನೀವೇನಾರು ಸಾಧನೆ ಮಾಡಿರ ಆತ ಬೇರೆ ಏನಾರ?
ಎಲ್ಲ ಇಲ್ಲ ಸಾಧನೆ ಅಂದರೆ ನಾವೆಲ್ಲ ಬೆಳೆಗಳು ಬೆಳಿತಾ ಬೆಳ್ಕೊಂತ ಬಂದೀವಿ ರೀ.
ಹಾಂ
ಫಸ್ಟು ಮ ಎಲ್ಲ ಭತ್ತ ಬೆಳಿತಿದ್ವಿ.
ಹ್ಞೂ
ಭತ್ತ ಆದ್ಮ್ಯಾಕ ನೆಕ್ಸ್ಟು ಈಗ ಬ ಬೇರೆ ಬೇರೆ ತ ಬೆಳೆಗಳೆಲ್ಲ ಬೆಳಿತಾಯಿದ್ವಿ ಎಲ್ಲ ಸಮಗ್ರ ಕೃಷಿಲೆ ದಾಗ ತಗೊಂಡು, ಮತ್ತು ನಾಟಿ ಹಸುಗಳು, ಮತ್ತು ಕೋಳಿ, ಮತ್ತು ಇವು ಮ ಕುರಿ ಸಾಕಾಣಿಕೆ, ಮತ್ತು ಮೀನು ಸಾಕಾಣಿಕೆ, ಮತ್ತು ಎಲ್ಲ ಒಂದು ಎಲ್ಲ ಇದ್ದರೆ ಎಲ್ಲ ಸಮಗ್ರ ಇದ್ದರೆ ಚೆನ್ನಾಗಂತೇಳಿ.
ಹ್ಞೂ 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 ಸಮಗ್ರ ಈ ಆಕಳು ಕೂಡ ಇದಾವೆ, ಇಂಥದ್ದಿಲ್ಲ ಅನ್ನಂಗಿಲ್ಲ.
ಹಾಂ, ಇಲ್ಲ ಅನ್ನಂಗಿಲ್ಲ, ಎಲ್ಲ ಇದೆ.
ಜೇನು ಸಾಕಾಣಿಕೆ ಒಂದು ಬಿಟ್ಟಿರಿ, ಅದು ಐತೆ.
ಜೇನು ಸಾಕಾಣಿಕೆ ಕೂಡ ಐತೆ ನಮ್ಮದು. ನಮ್ಮದು ಮೂವತ್ತು ಪೆಟ್ಟಿಗೆ ಇದಾವೆ.
ಮೂವತ್ತು ಪೆಟ್ಟಿಗೆ ಇದಾವೆ.
ಹಾಂ, ಇಲ್ಲಿಲ್ಲ ಈಗ ಸದ್ಯ, ಬೇರೆ ಬೇರೆಯವ್ರು ತಗೊಂಡೋಗ್ಯಾರ.
ಎಲ್ಲಿದ್ದಾವ್ರಿ? ಅದಾವನ್ರಿ ಇಲ್ಲಿ ದೂರ ದೂರ. ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅವು ಅವು ಏನಾಗ್ತಾವಂದರೆ ಇಲ್ಲೆಲ್ಲ ಕೆಮಿಕಲ್ ಹೊಡೆದಾಗ ಕ ಅವೆಲ್ಲ ಸಾಯಿ ಸತ್ತೋಗ್ಬಿಡ್ತಾಯಿದ್ದಾವೆ.
ಹಾಂ ಹಾಂ ಓ
ಜೇನು ಹುಳ ಸತ್ತೋಗ್ಬಿಡ್ತಾವೆ. ಕೆಮಿಕಲ್ಲು ಬಳಸ್ತಾರೆ, ನಾವು ಬಳಸ್ದಂಗಿದ್ರೇನು ಸುತ್ತಮುತ್ತ ಯಾರು ಬಳಸಿದ್ರೆ ನಾವು ಒಂದು ಹದಿನಾರು ಇಪ್ಪತ್ತು ಕಿಲೋಮೀಟ್ರ್ ಹೋಗ್ತಾವೆ ದಿವಸ.
ಸೂಕ್ಷ್ಮ ಪ ಜೀವಿ. ಅಬ್ಬಾ.
ಆ ಜೇನು ಇದು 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 ಮಾಡೋಕೆ, ಹಾಂ, ಮಕರಂದ ಸಂಗ್ರಹಣ ಮಾಡೋಕೆ.
ಮ- ಮಕರಂದ ಸಂಗ್ರಹ ಮಾಡಕ್ಕೆ. ಹ್ಮ್.
ಅಂಥ ಟೈಮ್ನಲ್ಲಿ ಏನಾಗುತ್ತೆ ಅಂದರೆ ಎಲ್ಲಿ ಕೆಮಿಕಲ್ ಇದಾದ್ರೇ ಅಲ್ಲಿ ಹೋಗಿ ಅಲ್ಲಿ ಇದಾಗಿದ್ರೆ ಅವು ಸತ್ತೋಗ್ಬಿಡ್ತಾವೆ. ಹಾಗಾಗಿ ಪೆಟ್ಟಿಗೆ ಖಾಲಿ ಆಗಿದ್ವು, ಅವ್ರು ತುಂಬಿಕೊಡ್ತೀವಿ.
ಭಾಳ ಸೂಕ್ಷ್ಮ ಜೀವಿ ಅದು.
ಭಾಳ ಅದು ಅದಿಲ್ಲದ್ರೆ ಅಸಲು ಮನುಷ್ಯ ಜೀವನನೇ ಇಲ್ಲ. ಮೇಯ್ನ್ ಜ ಜೇನು ಹುಳಲಿಂದನೇ ನಮಗೆ ಪರಪರಾಗ ಸಂಕ ಸಂಪರ್ಕ ಆಗೋದೇ ಅದರಲ್ಲಿಂದ.
ಅವು ಇಲ್ಲಂದ್ರೆ ನಮ್ಮ ಬದುಕೇ ಇಲ್ಲ.
ಹಾಂ, ಬದುಕೇ ಇಲ್ಲ ಅಸಲು. ನಿನಗೆ ಅಣ್ಣೆ ಅಣ್ಣೆ ನಿಮಗೆ ಹೂವಲ್ಲಿಂದ ಹಣ್ಣನೇ ಕನ್ವರ್ಟ್ ಆಗಲ್ಲ ಅದು, ಅದಿಲ್ಲ ಅಂದರೆ.
ಪರಾಗಸ್ಪರ್ಶ ಕ್ರಿಯೆ ನಡೆಯಲ್ಲ.
ಹಾಂ, ಪರಪರಾಗ ಸಂಪರ್ಕ ಆಗದಂಗಿದ್ರೆ ಯಾವುದೂ ಇದಾಗಲ್ಲ.
ಓಹೋ.
ಹ್ಞೂ, ಅದಿಲ್ಲದ್ರೆ ಅಸಲು ಮನುಷ್ಯನೇ ಬದುಕೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಭಾಳ ಬೇಕಾಗಿದ್ದು ನಮಗೆ.
ಅವರು
ಭೂಮ್ಯಾಗ ಎರೆಹುಳ ಹೆಂಗೋ
ಹ್ಞೂ, ಚಾಲು ಮಾಡ್ರಮ್ಮ, ಆಮೇಲೆ ನೋಡೋಣ.
ಅಂತ ಜೀವಾಮೃತ ಅವ್ರು ಸ್ವಂತ ಮಾಡಿದ್ದು.
ಹಾಂ ಹಾಂ.
ಹಂಗಾಗಿ ನಮಗೆ ಭಾಳ ಮಟ್ಟಿಗೆ ನಮಗೆ ಅನುಕೂಲ ಆಗಿದ್ದವರೆಗೆ ಕೆಮಿಕಲ್ ಫರ್ಟಿಲೈಸರ್ ಆಗಲಿ, ಈ ಫರ್ಟಿಲೈ ಪೆಸ್ಟಿಸೈಡ್ಸ್ ಆಗಲಿ ಇವು ಯೂಸ್ ಮಾಡ್ದಂಗೆ ಆರ್ಗಾನಿಕ್ನಲ್ಲಿ ಹೋದರೆ ಭಾಳ ಚೆನ್ನಾಗಂತ.
ಹ್ಮ್. ಚೆನ್ನಾಗಿರುತ್ತೆ.
ಹ್ಞೂ, ವಿಷಮುಕ್ತ ಆಹಾರ ಮೇಯ್ನು.
ಹೆಲ್ದಿ ಹೆಲ್ದಿ ಒಟ್ಟು. ಹಾಂ ಹಾಂ.
ಹ್ಞೂ, ಅದು ಹಾಂ ಅದು ಹ್ಞೂ ಅಷ್ಟೇ ಅಷ್ಟೇ.
ಹೆಲ್ದಿ ಆಹಾರ ತಯಾರು ಮಾಡೋಕ್ಕನ ನೀವು ಪ್ರಯತ್ನ ಮಾಡಕತ್ತೀರಿ ಭಾಳ. ಅದೇ ಒಂದು ಮೇನ್ ಕಾನ್ಸೆಪ್ಟ್ ನಿಮ್ಮದು.
ಹ್ಞೂ ಹ್ಞೂ
ಓಕೆ. ಅಜ್ಜರ, ಏನು ಹೇಳ್ತೀರಿ? ನಾನು ಒಂದು ಸ್ವಲ್ಪ ನಮ್ಮ ಬದುಕಿನ ಮೌಲ್ಯಗಳನ್ನು ಹೇಳ್ಬೇಕು ನೀವು ನಮ್ಗೆ.
ಈ
ಈ ಏನು ನೀವು ಇಷ್ಟು ಬದುಕು ಕಂಡೀರಿ.
ಹೌದಮ್ಮ, ಅಲ್ರಿ.
ಈಗ ರಿಟೈರ್ಡ್, ನನಗೆ ಆಲ್ಮೋಸ್ಟ್ ಈಗ ರಿಟೈರ್ಡ್ ಈಗ ಅವ್ರು.
ಹ್ಞೂ,
ರಿಟೈರ್ ಏನಿಲ್ಲ, ರಿಟೈರ್ ಏನಿಲ್ಲ.
ಹಾಂ
ಇವ ಇವಾಗ ಏನೋ ಒಂದು ಮಾಡ್ತಾನೆ ಇರ್ತಾರೆ, ಎಲ್ಲ ಮಾಡ್ತಾಯಿದ್ದಾರೆ.
ಇಲ್ಲ, ನಾವು ಇವತ್ತಿಗೆ ಒಕ್ಕಲ್ತನ ಮಾಡ್ತಾಯಿದ್ದೀವಿ. ನಮ್ಮದು ಇನ್ನು ರೈಸ್ ಮಿಲ್ ಇದೆ, ಬಿಸ್ನೆಸ್ಸು ನೋಡ್ತೀವಿ, ಎಲ್ಲ ಮಾಡ್ತೀವಿ.
ಹಾಂ. ಹ್ಞೂ
ನಾವಂತೂ ರಿಟೈರ್ಡ್ ಅಂಬೋದು ಏನಿಲ್ಲ, ಇರೋ ತನಕ ನಾವು ಏನೋ ಒಂದು ಕೆಲಸ ಮಾಡ್ಕೊಂತ ಇರೋದೇ.
ಹ್ಞೂ ಹ್ಞೂ.
ರಿಟೈರ್ಮೆಂಟ್ ಅಂಬೋದು ನಮ್ಮ ತಗೋಬಾರ್ದು.
ಇಲ್ಲ, ಬದುಕಿನೊಳಗೆ ರಿಟೈರ್ಡ್ ತೊಗೋಬಾರ್ದು. ಹಾಂ
ಅದು ಜಾಬ್ನವ್ರಿಗೆ ಅದು ರಿಟೈರ್ಡ್ ಅಂತಾರೆ, ನಮಗೆ ರಿಟೈರ್ಮೆಂಟ್ ಇರೋಂಗಿಲ್ಲ.
ಹಾಂ ಹಾಂ. ರೈತರಿಗೆ ಯಾಕೆ ರಿಟೈರ್ಡ್?
ರೈತರಿಗೆ
ಒಕ್ಕಲ್ತನದಾಗ ರಿಟೈರ್ಮೆಂಟ್ ಎಲ್ಲಿ ಇರ್ತದೆ ರೀ?
ಹಾಂ, ಸತತ ಭೂಮಿಯೊಳಗೆ ದು
ಇರೋವರೆಗೆ ಇರೋವರೆಗೆ ನಾವು ಇರೋವರೆಗೆ ಏನೋ ಒಂದು ಮಾಡ್ತಾನೆ ಇರ್ಬೇಕು ಅಷ್ಟೇ.
ಏನೋ ಒಂದು ಮಾಡ್ಕೊಂತ ಇರೋದೇ ನಮ್ಮ ಕೈಲಾಗಿದ್ದು. ಹ್ಞೂ,
ಹ್ಞೂ ಹ್ಞೂ ಹ್ಞೂ
ಹಂಗಿದ್ರೆ ನಾವು ಆರೋಗ್ಯವಾಗಿರ್ತೀವಿ.
ಏನಿಲ್ಲ, ಇವಾಗ ಒಕ್ಕಲ್ತನದಾಗ ಎಲ್ಲ ಹೊಸ ಹೊಸ ಟೆಕ್ನಾಲಜಿ ಬಂದವು, ಅದನ್ನು ಉಪಯೋಗ ಮಾಡ್ಕೊಂಡು ಇವಾಗ ಡ್ರಿಪ್ ಬಂದೈತಿ.
ಹ್ಞೂ
ಮೊದಲ ಕಾಲಕ್ಕೆ ಡ್ರಿಪ್ ಇದ್ದಿಲ್ಲ.
ಹ್ಞೂ
ಒಂದು ಬೋರ್ ಇದ್ದರೆ ಬರೀ ಒಂದು ಐದಾರು ಎಕರೆಗೆ ಮಾತ್ರ ಉಪಯೋಗ ಆಗ್ತಿತ್ತು.
ಹ್ಞೂ
ಇವಾಗ ಎರಡು ಇಂಚ್ ನೀರಿದ್ದರೆ ಇವಾಗ ಹತ್ತು ಹದಿನೈದು ಎಕರೆ ಹೊಲ ಮಾಡ್ಬೋದು.
ಹ್ಞೂ ಹ್ಞೂ.
ಹಂಗೆ ಯಾವಾಗಲ್ದಾವಾಗ ನಮ್ಮ ಹೊಸ ತಂತ್ರಜ್ಞಾನವನ್ನು ಬಳಸಿ ಸ್ವಲ್ಪ ಹೆಚ್ಚಿಗೆ ಬೆಳೆ ಬೆಳೆದು ಎಲ್ಲ ಜನಕ್ಕೆ ಆಹಾರವನ್ನು ಒದಗಿಸೋದೇ ನಮ್ಮ ರೈತರ ಮೂಲ ಕರ್ತವ್ಯ ಅಷ್ಟೆ.
ರೈತನ ಮೂಲ ಕರ್ತವ್ಯ. ಹ್ಞೂ. ಆ ನೀವು ಒಂದು ಮಾತು ಹೇಳಿದ್ರಲ್ಲ, ಅದೇ ಈಗ ರೈತನಿಗೆ ಆ, ರೈತನಿಂದ ಬರೋದೇ ಅನ್ನ, ಆಹಾರ.
ಹ್ಞೂ, ಹಾಂ ಹಾಂ
ಆ ವಿಷಮುಕ್ತ ಆಹಾರವನ್ನು ಉಣಿಸ್ಬೇಕನ್ನೋದೇ ಒಂದು ದೊಡ್ಡ ಮಾತಿದು.
ಹಾಂ ಹಾಗೆ ಯಾವಾಗಾರ ಆಗಲಿ ನಾವು ಮೊದಲಿದ್ದ ಜ ದನಗಳು ಸಾಕಿದರೆ ಈ ದನದ ಗೊಬ್ಬರ, ಈ ಕುರಿ ಗೊಬ್ಬರ ಇವೆಲ್ಲ ಬಳಸ್ತಿದ್ವಿ.
ಹ್ಞೂ
ಅದೆಲ್ಲ ಬಿಟ್ಟು ಬರೀ ರಾಸಾಯನಿಕ ಗೊಬ್ಬರ ಬಳಸಿದರೆ ಹೊಲಗಳೂ ಜಲ್ದಿ ಇದಾಗ್ತವೆ.
ಹ್ಞೂ.
ಆಗ್ದಂಗೆ ನಾವು ಈ ಜೈವಿಕ ಗೊಬ್ಬರನ್ನು ನಾವು ಭಾಳ ಜಾಸ್ತಿ ಬಳಸಿದರೆ ಒಳ್ಳೆಯದು.
ಒಳ್ಳೆಯದು. ಹಾಂ
ಎಲ್ಲ ಗ್ರೀನ್ ಮೆನ್ಯೂರ್ ಆಗಬೇಕು. ಕೆಲವು ಮಂದಿಗೆ ದನಗಳು ಬೆಳ್ಸೋಕೆ ಆಗೋದಿಲ್ಲ.
ಹಾಂ
ಡೇಂಚ್ ಆಗಲಿ, ಇನ್ನು ಪಿಳಿ ಪಿಸಿರಾಗಲಿ ಇಂಥವೆಲ್ಲ ಬೆಳೆಸಿದರೆ ಹೊಲಗಳೂ ಚೆನ್ನಾಗಿರ್ತವೆ, ಬೆಳೆಯೂ ಚೆನ್ನಾಗಿ ಬರುತ್ತೆ, ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹಾಂ.
ಹ್ಞೂ.